ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಫೆಬ್ರವರಿ ತಿಂಗಳದ ತುಲಾರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹಾಗಾದರೆ ತುಲಾರಾಶಿಯವರಿಗೆ ಯಾವ ರೀತಿ ಯೋಗಗಳೇನಾದ್ರು ಇದೆಯಾ? ತುಲಾರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಗಜಕೇಸರಿ ಯೋಗ ಏನಾದ್ರು ಪ್ರಾರಂಭ ಆಗ್ತಾ ಇದೆಯಾ ಹೇಳ್ತಕ್ಕಂಥದ್ದು ಕೂಡ ಈ ನಮ್ಮ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಪೂರ್ತಿ ನೋಡಿದರೆ ಮಾತ್ರ ಇದು ನಿಮಗೆ ಅರಿವಾಗುತ್ತೆ, ಗೊತ್ತಾಗುತ್ತೆ. ಸರ್ಕಾರಿ ಉದ್ಯೋಗದವರಿಗೆ ಅದ್ಭುತವಾದಂಥ ಯೋಗ ಪ್ರಾರಂಭವಾಗತ್ತೆ. ಪ್ರಮೋಷನ್ ಆಗತಕ್ಕಂಥದ್ದು, ಸಂಬಳ ಜಾಸ್ತಿ ಆಗತಕ್ಕಂಥದ್ದು, ಮೇಲಧಿಕಾರಿಗಳಿಂದ ಕಿರಿಕಿರಿಗಳು ಶಮನಗೊಳ್ಳತಕ್ಕಂಥದ್ದು, ಹಾಗೆ ಹೊಸ ಜಾಗದ ಬದಲಾವಣೆ ಹೇಳತಕ್ಕಂಥದ್ದು, ಅಧಿಕಾರಿಗಳಿಂದ ಬದಲಾವಣೆ ಆಗತಕ್ಕಂಥದ್ದು, ಅಷ್ಟೇ ಅಲ್ಲ ನಿಮಗೆ ಒಂದು ಸರಳ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಸಂಬಳ ಜಾಸ್ತಿ ಇರುತ್ತೆ, ಕೆಲಸ ಕಡಿಮೆ ಇರತಕ್ಕಂಥದ್ದು, ಈ ಥರದ ಒಂದಷ್ಟು ಯೋಗಗಳನ್ನೆಲ್ಲ ನೀವು ಫೆಬ್ರವರಿ ತಿಂಗಳಲ್ಲಿ ಪಡಲಿಕ್ಕೆ ಸಾಧ್ಯವಾಗುತ್ತೆ ಹೇಳ್ತಕ್ಕಂಥದ್ದು. ಯಾಕಂದರೆ ತುಲಾರಾಶಿಯಾಧಿಪತಿ ಶುಕ್ರ ಭಾಳ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು, ಜ್ಞಾನಗಳನ್ನೆಲ್ಲ ಕೊಡ್ತಕ್ಕಂಥದ್ದು, ಒದಗಿಸ್ತಕ್ಕಂಥದ್ದು, ಇವೆಲ್ಲವೂ ಯೋಗ ಇರ್ತಕ್ಕಂಥದ್ದು ಗೋಚಾರದ ಫಲದಲ್ಲಿ ಇರ್ತಕ್ಕಂಥದ್ದು. ಹಾಗೆ ನಿಮ್ಮ ಮನೆ ಕಟ್ತಾ ಇರ್ತೀರಿ, ಸುಮಾರು ಒಂದು 90% ತನಕ ಮನೆ ಕಟ್ಟಿ ಮನೆ ನಿಂತು ಹೋಗಿರ್ತಕ್ಕಂಥದ್ದು, ಅಕ್ಕಪಕ್ಕದವರ ಕಿರಿಕಿರಿ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಹಣ ಒದಗಿಸ್ಲಿಕ್ಕೆ ಆಗದೇ ಇರ್ತಕ್ಕಂಥದ್ದು, ಅಥವಾ ಎಲ್ಲೋ ಒಂದು ರೀತಿ ಸಂಕಷ್ಟದ ಪರಿಸ್ಥಿತಿ ಹೇಳ್ತಕ್ಕಂಥದ್ದು, ಅಥವಾ ಸಾಲ ಜಾಸ್ತಿ ಆಗತಕ್ಕಂಥದ್ದು, ಇದು ಕೂಡ ಫೆಬ್ರವರಿ ತಿಂಗಳಲ್ಲಿ ದೂರವಾಗಲಿದೆ ಮತ್ತು ಪುನಃ ಪ್ರಾರಂಭವಾಗುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಸಂಸಾರದ ಬದುಕಿನಲ್ಲಿ, ದಾಂಪತ್ಯ ಜೀವನದಲ್ಲಿ ಎಷ್ಟೋ ದಿನದ ಹಿಂದೆ ಗಂಡ ಮತ್ತು ಹೆಂಡತಿ ಬೇರೆ ಬೇರೆ ಸ್ಥಳದಲ್ಲಿ ವಾಸವಾಗ್ತಾ ಇರತಕ್ಕಂಥದ್ದು, ಅಥವಾ ಅನ್ಯೋನ್ಯತೆ ಇಲ್ಲದೇ ಇರತಕ್ಕಂಥದ್ದು, ಕಲಹದಿಂದ ಅಥವಾ ಮಧ್ಯಸ್ಥಿಕೆಯಿಂದ ಅಥವಾ ಬೇರೆ ಬೇರೆ ಯಾವುದೋ ಒಂದು ಕಾರಣದಿಂದ ದೂರವಾಗ್ತಾ ಇರತಕ್ಕಂಥ. ಆದರೆ ಅದು ಈಗ ನಿಮ್ಮ ನಿಮ್ಮ ಜಾತಕದಲ್ಲಿ ಒಳ್ಳೆಯ ಯೋಗ ಇತ್ತೋಳಾದರೆ ಮತ್ತೆ ಅದು ಒಂದಾಗುವಂತಹ ಯೋಗ ತುಂಬ ಚೆನ್ನಾಗಿದೆ ಹೇಳತಕ್ಕಂಥದ್ದು ಕೂಡ ಹೇಳಲ್ಪಡುತ್ತೆ ತುಲಾರಾಶಿಯವರಿಗೆ. ಹಾಗೆ ಇಷ್ಟಪಟ್ಟು ವಿವಾಹ ಆಗತಕ್ಕಂಥವ್ರು ಎಲ್ಲೋ ಒಂದು ಕಡೆ ನಿಮ್ಮ ಜೀವನದಲ್ಲಿ ಇದೇ ಥರ ಹುಡುಗನ ಮದುವೆ ಆಗಬೇಕು, ಇದೇ ಥರ ಹುಡುಗಿಯನ್ನು ಮದುವೆ ಆಗಬೇಕು, ನಾನು ಇಷ್ಟಪಟ್ಟದಂತೆ ವಿವಾಹ ಆಗಬೇಕು ಹೇಳ್ತಕ್ಕಂಥದ್ದು ನಿಮ್ಮದೊಂದು ಕನಸಿರತ್ತೆ ಹೇಳ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಈ ಕನಸು ನನಸಾಗಲಿಕ್ಕೆ ತುಂಬ ಕಷ್ಟಪಡ್ತಾ ಇರಬೇಕಾಗಿರ್ತಕ್ಕಂಥದ್ದು. ಯಾಕೆಂದರೆ ವಿಧಿ ಹೇಳ್ತಕ್ಕಂಥದ್ದು ಅಥವಾ ನಿಮ್ಮ ಹಣೆ ಬರ ಹೇಳ್ತಕ್ಕಂಥದ್ದು ಅಥವಾ ಜಾತಕದ ದೋಷ ಏನಾರಿದ್ದರೆ ಅದು ಕೂಡ ತೊಂದರೆಗಳು ಉಂಟಾಗ್ತಾ ಇರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಹಾಗೆ ಹೊಸದಾಗಿ ಹೈಯರ್ ಎಜುಕೇಷನ್ನು ಮಾಡ್ತಕ್ಕಂಥವ್ರು ಜಾಬನ್ನು ಬಿಟ್ಟು ಮತ್ತೆ ಎಜುಕೇಷನ್ ಕಡೆಗೆ ಓದಲಿಕ್ಕೆ ಹೋಗುವಂಥವರಿಗೆ, ವಿದೇಶದಲ್ಲಿ ಅಧ್ಯಯನ ಮಾಡಲಿಕ್ಕೆ, ಹೈಯರ್ ಸ್ಟಡಿ ಮಾಡಲಿಕ್ಕೆ ಹೋಗುವಂಥವರಿಗೂ ಕೂಡ ಉತ್ತಮ ಸುವರ್ಣ ಅವಕಾಶ ಹೇಳ್ತಕ್ಕಂಥದ್ದು. ಅಲ್ಲಿ ಓದಿ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಅಲ್ಲಿ ವೇತನವನ್ನು ಜಾಸ್ತಿ ಪಡೆದುಕೊಳ್ತಕ್ಕಂಥದ್ದು, ಈ ಥರದ ಒಂದಷ್ಟು ಯೋಗ ಯೋಗಗಳು ಕೂಡ ಇರುತ್ತವೆ ಹೇಳಲ್ಪಡುತ್ತೆ. ಹಾಗೆ ನಿಮ್ಮ ಜೀವನದ ಉದ್ದಗಲೂ ಕೂಡ ಮಾತಾಪಿತೃಗಳ ಆಶೀರ್ವಾದ ಸದಾ ಇರಲಿ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, ಎಲ್ಲ ಒಂದು ಕಡೆ ನೀವು ಮನೆಯನ್ನು ತಗೋತಾ ಇರ್ತೀರಿ ಅಂತಿರ್ಬೋದು, ಅಥವಾ ಇಂಟೀರಿಯರ್ ವರ್ಕ್ ಮಾಡ್ತಿರ್ತೀರಿ, ಅಥವಾ ಡೆಕೋರೇಷನ್ ಮಾಡ್ತಿರ್ತೀರಿ. ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಎಲ್ಲ ಒಂದು ಕಡೆ ನಿಮಗೆ ಬಹು ದ್ರವ್ಯ ಲಾಭ ಉಂಟಾಗುತ್ತೆ ಹೇಳ್ತಕ್ಕಂಥದ್ದು. ಒಳ್ಳೊಳ್ಳೆ ಸ್ನೇಹಿತರು ಸಿಗ್ತಾರೆ, ಒಳ್ಳೆ ಗಣ್ಯ ವ್ಯಕ್ತಿಗಳಿಂದ ನಿಮಗೆ ಸಹಾಯವೂ ಕೂಡ ದೊರಕುತ್ತದೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಬ್ಯಾಂಕಿಂದ ಸಾಲದ ಸೌಲಭ್ಯಗಳು ಕೂಡ ನಿಮಗೆ ಸಿಗಲಿದೆ ಅಂತ ಕೂಡ ಹೇಳಲ್ಪಡುತ್ತೆ ವೀಕ್ಷಕರೇ. ಹಾಗೆ ಇನ್ನು ಅನೇಕ ರೀತಿಯ ಜೀವನದಲ್ಲಿರ್ತಕ್ಕಂತಹ ಸಂದರ್ಭಗಳಲ್ಲಿಯೂ ಕೂಡ ಸಾಕಷ್ಟು ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು, ಆಲೋಚನೆಗಳನ್ನು ಕೂಡ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಒಂದರ ಮೇಲೆ ಒಂದು ಯೋಗಗಳು ನಿಮಗೆ ಬೋರ್ತಾ ಇರುತ್ತೆ ಹೇಳ್ತಕ್ಕಂಥದ್ದು ಕೂಡ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಹಣ್ಣಿನ ವ್ಯಾಪಾರ, ಬಟ್ಟೆಯ ವ್ಯಾಪಾರ ಇದರಲ್ಲಿ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಹಾಗೆ ಪುಣ್ಯಕ್ಷೇತ್ರಗಳ ದರ್ಶನ, ಪುಣ್ಯಕ್ಷೇತ್ರದಲ್ಲಿ ದರ್ಶನ ಮಾಡ್ತಕ್ಕಂಥದ್ದು, ಹಾಗೆ ಪುಣ್ಯ ನದಿಗಳ ಅಲ್ಲಿ ತೀರ್ಥ ಸ್ನಾನಗಳನ್ನು ಮಾಡ್ತಕ್ಕಂಥದ್ದು, ಗುರು ಹಿರಿಯವರ ಯತಿಗಳ ಆಶೀರ್ವಾದಗಳನ್ನು ಪಡಿತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ನಿಮ್ಮ ಜಾತಕದಲ್ಲಿ ಬಹಳ ಬಹಳ ವಿಶೇಷವಾಗಿರ್ತಕ್ಕಂಥ ಯೋಗಗಳು ನಿಮ್ಮದಾಗಿರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಹಾಗೆ ನಿಮ್ಮ ಜೀವನದ ಉದ್ದಗಲಕ್ಕೂ ಕೂಡ ಒಳ್ಳೆಯ ಸಂತಸದ ಸಂಭ್ರಮದ ಸುವರ್ಣ ಯುಗ ಹೇಳತಕ್ಕಂಥದ್ದು ಕೂಡ ಹೇಳಲ್ಪಡುತ್ತೆ. ವೀಕ್ಷಕರೇ, ಇಂದು ಹಲವು ರೀತಿಯ ವಿಚಾರಗಳನ್ನು, ಚಿಂತನೆಗಳನ್ನು ನಾವು ಮಾಡಲೇಬೇಕು. ನಿಮ್ಮ ಜೀವನದ ವೈಯಕ್ತಿಕವಾಗಿರ್ತಕ್ಕಂಥದ್ದು ಸಮಸ್ಯೆಗಳಿರುತ್ತೆ. ಇನ್ನು ವೈಯಕ್ತಿಕವಾದಂಥ ಹಣದ ಅಭಾವ, ಹಣದ ಅಡಚಣೆ, ಈ ಥರದ ತಾಪತ್ರಯಗಳನ್ನೆಲ್ಲ ಹೇಗೆ ನಿವಾರಣೆ ಆಗ್ಬೋದು, ಯಾವಾಗ ಯೋಗ ಬರ್ಬೋದು, ನಿಮ್ಮ ಜಾತಿಗಳನ್ನು ಪರಿಶೀಲನೆಗಾಗಿ 95137474 ಕರೆ ಮಾಡಿ. ಅಷ್ಟೇ ಅಲ್ಲ, ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ವಯಸ್ಸು, ನಿಮ್ಮ ಭಾವಚಿತ್ರವನ್ನು ಕೂಡ ವಾಟ್ಸಾಪ್ ಮೂಲಕ ಕಳಿಸಿ. ಅದನ್ನು ಏನೆಂಬುದನ್ನು ತಿಳಿಸಿ ಪರಿಹಾರವನ್ನು ಕೂಡ ನೀಡಲಾಗುತ್ತೆ, ಪರಿಹಾರವನ್ನು ಕೂಡ ಮಾಡಿಕೊಡಲಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.